ನಮ್ಮ ಹರೀಶ್ ಅವರು ಆಂಜನೇಯ ರೆಡ್ಡಿ ಎಲ್ಲಿರ್ತಾರೋ ಅಯೋಧ್ಯದಲ್ಲಿ ರಾಮನ ಪಕ್ಕದಲ್ಲಿ ಲಕ್ಷ್ಮಣ ಇದ್ದಾಗೆ ಹರೀಶ್ ಅವರು ಪಾಪ ಯಾವಾಗ್ಲೂ ಅವ್ರ ಜೊತೆಯಲ್ಲಿ ಕೈ ಕೈ ಕೊಟ್ಟು ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಜಿ ಜಿ ಹಳ್ಳಿ ನಾರಾಯಣ ಸ್ವಾಮಿಯವರು ಇರ್ತಾರೆ, ರಾಮು ಶಿವಣ್ಣ ಅವರಿದ್ದಾರೆ, ನಂಜಪ್ಪ ಅವರಿದ್ದಾರೆ, ಸಂಜೀವ್ ನಾಯಕ್ ಅವರಿದ್ದಾರೆ. ಸುಷ್ಮಾ ಸಿನ್ಹಾಸ್ ಬಗ್ಗೆ ಇವಾಗಲೇ ಹೇಳಿದ್ದೀನಿ. ನೀವು ಬರೀ ಕಿತ್ತೂರು ರಾಣಿ ಚೆನ್ನಮ್ಮ ತರ ಹೊಡಿತಾ ಇರ್ಬೇಕಮ್ಮ, ಯಾರ ಬಂದ್ರೆ ನೋಡಿ ತೊಂದರೆ ಪಡಬೇಡ. ಆ ಕಿತ್ತೂರು ರಾಣಿ ಚೆನ್ನಮ್ಮಗಳು ಬೇಕು, ಝಾನ್ಸಿ ಲಕ್ಷ್ಮೀಬಾಯಿ ಬೇಕು, ನೀವೆಲ್ಲರೂ ಮುಂದೆ ಬರಬೇಕು. ನೀವು ಇಲ್ಲಿ ಮುಂದೆ ಸೀಟ್ನಲ್ಲಿ ಕೂತ್ಕೊಂಡಿರೋದಲ್ಲ, ನೀವೆಲ್ಲರೂ ನಮ್ಮ ಮುಂದೆ ಇದ್ರೆ ನಿಮ್ಮ ಮುಂದೆ ನಾವೆಲ್ಲ ಇರ್ತೀವಿ. ಓ ಖಂಡಿತ ಇರ್ತದೆ. ನಿಮಗೆ ರಾಜಕೀಯ ಶಕ್ತಿ ಬರಬೇಕು. ಅದು ಅದು ಸುಮ್ಮನೆ ಸಂವಿಧಾನಕ್ಕೆ ತಿದ್ದುಪಡಿ ಆದ ತಕ್ಷಣ ನಿಮಗೆ ರಾಜಕಾರಣದಲ್ಲಿ ಪ್ರತಿನಿಧಿತ್ವ ಸಿಕ್ಕುತ್ತೆ ಅಂತ ನೀವು ಏನು ಆಸೆ ಇಟ್ಕೋಬಿಡಿ. ಅದಕ್ಕೆ ಇನ್ನೊಂದು ಇಪ್ಪತ್ತು ವರ್ಷ ಬೇಕಾಗಿದೆ. ಈ ರೀತಿ M R C M R C ಆಡಳಿತ ಮಾಡಿಕೊಂಡು ಅಧಿಕಾರ ಮಾಡ್ಕೊಂಡು ಬರ್ತಿದ್ದಾರೆ. ಹೋರಾಟ ಮಾಡ್ತಿದ್ರೆ ಖಂಡಿತವಾಗ್ಲೂ ಸಿಗ್ತದೆ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಮುಗಿಸಕ್ ಮೊದಲು ಕುಮಾರ್ ಅವರು ಗಾದೆಗಳು ಬಹಳ ಚೆಂದಾಗಿ ಬಹಳ ಹಿಡಿಸ್ತು. ನಿಮ್ ಗಾದೆ ಅನುಭವದ ಗಾದೆ ನನಗೆ ಬಹಳ ಸಂತಸ ತಂತದು. ಕುಮಾರ್ ಕನ್ನಡ ಸಂಘದ ನಾಯಕರು, ನೀನು ನೀನು ನೂರಾರು ಕುಮಾರ್ಗಳನ್ನ ತಯಾರು ಮಾಡ್ಬೇಕು. ನೀನು ನೂರಾರು ಕುಮಾರ್ಗಳನ್ನ ತಯಾರು ಮಾಡಿ ನಾಟಿ ಸೊಗಡು, ನಾಟಿ ಸೊಗಡು ಮಾತು ಬಹಳ ಚಂದ ಇದೆ. ನಾನು ಯಾವಾಗಲೂ ನಾಟಿ ಕೋಳಿ ತಿನ್ನೋದು, ಈ ಫಾರಂ ತಿನ್ನಲ್ಲ ನಾನು, ನಾಟಿ ಕೋಳಿ ಮನುಷ್ಯ ನಾನು. ನಮ್ಮ ತಾಯಿ ಕೇಳ್ತಿದ್ರು, ಊರಿಗೆ ಹೋದ್ರೆ ಏನಪ್ಪ ಏನ್ ಸಾರು ಮಾಡ್ಬೇಕು ನಿಂಗೆ ಅಂತ. ನಾನು ಹೇಳ್ತಿದ್ದೆ ಉರುಳಿ ಸಾರು ಮಾಡಮ್ಮ ಅಂತ. ಉರುಳಿ ಸಾರಿನಲ್ಲಿ ಬಹಳ ವಿಟಮಿನ್ ಇದೆ. ನೀವು ಕೃತಕವಾಗಿರ್ತಕ್ಕಂಥದ್ದು ಇಲ್ಲ. ನೀ ಇನ್ನೊಂದು ಮಾತು ಹೇಳಿದೆ, ಆಧುನಿಕವಾಗಿ ಅವರು ಬರೀ ಸೀರೆಯಲ್ಲೇ ಇರಬೇಕು, ಬರೀ ನೈಟಿ ಬೇಡ ಅಂತ. ಆಧುನಿಕವಾಗಿಯೂ ಇರಬೇಕು ನಮ್ಮ ಮಕ್ಕಳು, ಇದ್ರೆ ತಪ್ಪೇನಿಲ್ಲ. ಆದ್ರೆ ನಮ್ಮ ಸ್ವಂತಿಕೆಯನ್ನು ನಾವು ಬಿಡಿಸ್ಕೋಬಾರ್ದು. ನಮ್ಮ ಸ್ವಂತಿಕೆಯನ್ನ ನಮ್ಮ ಸ್ವಂತಿಕೆಯನ್ನ ಬಿಡಿಸ್ಕೋಬಾರ್ದು, ನಮ್ಮ ಸಂಪ್ರದಾಯಗಳನ್ನ ಬಿಡಬಾರದು. ಇದು ಬಹಳ ಮುಖ್ಯ. ನಮ್ಮ ಪ್ರಸಾದ್ ಅವರು ಬರೀ ಟಿವಿಯಲ್ಲಿ ಕೇಳ್ತಾ ಇರ್ತಾರೆ, ಅವರು ಹೋರಾಟಗಳು ಮಾಡ್ತಿರ್ತಾರೆ. ಆ ಪ್ರಸಾದ್ ಅವರು ಇನ್ನೂ ನೀನು ಸಹಸ್ರ ಜನರನ್ನ, ನಿಂದು ಅನುಭವ ಅಲ್ಲಿ ಆರ್ ಎಸ್ ಎಸ್ ಅವ್ರನ್ನ ಕೂಡ ನೀನು ಟೀಕೆ ಟಿಪ್ಪಣಿ ಮಾಡ್ತಿರ್ತೀಯ. ಆದ್ರೆ ನಮ್ಮ ದಲಿತ ಜನರ ತಪ್ಪು ದಾರಿಗಳನ್ನ ತಪ್ಪಿಸಿ ನಮ್ಮ ಎಲ್ಲ ಜನರ ಮಧ್ಯೆ ಕೆಲಸಗಳನ್ನ ಮಾಡಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಹೋರಾಟ ಮಾಡ್ತೀವಿ, ನಮ್ಮ ಹಕ್ಕುಗಳನ್ನ ನಾವು ಸಂರಕ್ಷಣೆ ಮಾಡ್ತೀವಿ ಅಂತಕ್ಕಂತಹ ನಿಮಗೆ ಅನ್ಯಾಯ ಆಗಿದೆ. ಸರ್ವೋಚ್ಚ ನ್ಯಾಯಾಲಯ ಇಂಟರ್ನಲ್ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿದ್ರು ಕೂಡ ಆ ಕಮಿಷನ್ ಅಪಾಯಿಂಟ್ ಮಾಡಿದ್ರು ನಾಗಮೋಹನ್ ದಾಸ್ ಅವರು. ಏನಕ್ಕೆ ಕಮಿಷನ್ ಮಾಡಿದ್ರು ಅವ್ರನ್ನ? ಆ ರಿಪೋರ್ಟ್ ಯಾಕೆ ಒಪ್ಪಲಿಲ್ಲ? ಬ್ಯಾಲೆನ್ಸ್ ಮಾಡಿ ವೋಟ್ ಪಡೆಯೋದಕ್ಕೆ ಐದು ಪರ್ಸೆಂಟ್ ಐದು ಮತ್ತೆ ಇವರು ಯಾರು ಇನ್ನು ಕೊಡದೇ ಇರೋರಿಗೆ ಕೋರ್ಟ್ಗೆ ಹೋಗಿದ್ದಾರೆ. ಇದು ಯಾಕೆ ಬೇಕಾಗಿತ್ತು? ಹೋರಾಟ ನಿಲ್ಲಿಸಬಾರ್ದು, ನೀವು ಮುಂದುವರಿಸಬೇಕು, ನಿಮ್ಗೆ ಜಯ ಸಿಕ್ಕಲೇಬೇಕು. ಸಾವಿರಾರು ವರ್ಷಗಳು ನಿಮಗೆ ಶೋಷಣೆಗೆ ಒಳಪಟ್ಟಿದ್ದಾರೆ. ಅವರೆಲ್ಲರೂ ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಅವ್ರು ನಮ್ಮ ಜೊತೆಯಲ್ಲಿ ಇರಬೇಕು. ಎಲ್ಲರೂ ಸಮಾನರು ಅಂತ ಸಂವಿಧಾನ ಹೇಳುವಾಗ ಜಾತಿ ಆಧಾರದ ಮೇಲೆ, ವರ್ಗದ ಆಧಾರದ ಮೇಲೆ ಮಾರ್ಕ್ಸ್, ಕಾರ್ಲ್ ಮಾರ್ಕ್ಸ್ ಅವರು ಇನ್ನೊಂದು ಮುಂದೆ ಒಂದು ಹೆಜ್ಜೆ ಹೋಗಿ ಹೇಳಿದ್ದಾರೆ, ವರ್ಗರಹಿತ ಸಮಾಜ, ಎಲ್ಲರೂ ಸಮಾನರಾಗಿರ್ಬೇಕಾದ್ರೆ ಅರ್ಥ ಸ್ವಾವಲಂಬನೆ, ಆರ್ಥಿಕ ಸ್ವಾವಲಂಬನೆ, ಎಲ್ಲರಿಗೂ ಉದ್ಯೋಗ, ಎಲ್ಲರಿಗೂ ಭೂಮಿ, ಎಲ್ಲರಿಗೂ ಕೃಷಿಕ ಬೆಳೀತಕ್ಕಂಥದ್ದು, ಅವನು ಬೆಳೀತಕ್ಕಂಥ ಬೆಳೆಗೆ ರೈತನಿಗೆ ಒಳ್ಳೆಯ ಬೆಲೆ ಸಿಗಬೇಕು ಅಂತಕ್ಕಂಥದ್ದು ಮಾರ್ಕ್ಸ್ ಮತ್ತೆ ಕುವೆಂಪುರವರು. ಕುವೆಂಪುರ ಮಾತು ಬಹಳ ಮುಖ್ಯ. ಸಮಾಜದಲ್ಲಿ ಎಲ್ಲರೂ ಬದುಕಬೇಕು, ಬಾಳಬೇಕು ಅಂತ. ನಮ್ಮ ಇವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೆಣ್ಣು ಮಕ್ಕಳ ಬಗ್ಗೆ ಸಮಾನತೆ ಹೇಳಿದರು. ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀವಿ, ಒಂಬತ್ತು ನೂರು ವರ್ಷಗಳಾದರೂ ಕೂಡ ಅದು ಪಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಬಹಳಷ್ಟು ಜನರು, ರಾಜಕೀಯ ತಜ್ಞರು, ಕ್ರಾಂತಿಕಾರಕ ಪುರುಷರು ಈ ದೇಶದ ಮೇಲೆ, ಈ ಭೂಮಿ ಮೇಲೆ ಹುಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಹೋರಾಟ ಮಾಡಿದ್ದಾರೆ. ಒಳ್ಳೆ ಹೋರಾಟ, ಎಲ್ಲರೂ ಸರಿಸಮಾನರಾಗಿ ಜೀವನ ಮಾಡಬೇಕು, ಸಮಾಜದ ವ್ಯವಸ್ಥೆ ಬದಲಾವಣೆ ಮಾಡಬೇಕು ಅಂತ ಇದನ್ನೆಲ್ಲರೂ ನಾವೆಲ್ಲ ತಿಳ್ಕೊಂಡು ನಮಗೆ ಸಿಗ್ಲಿಲ್ಲ, ಅನ್ಯಾಯ ಆದರೆ ಅದಕ್ಕೆ ಹೋರಾಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ವಂದಿಸಿ, ನಾನು ನಿಮ್ಮ ಜೊತೆಯಲ್ಲಿ ಎಂದೆಂದಿಗೂ ಇರ್ತೀನಿ, ಎಲ್ಲಿ ಬೇಕಾದ್ರೂ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಿದ್ದೇನೆ.
ಈ ವೃಷಭಾವತಿ ವ್ಯಾಲಿ ನೀರನ್ನ ತಡೆಯುವ ಜಾಗೃತಿ ಸಮಿತಿ ಅಂತ ಮಾಡ್ಕೊಂಡು ಅಂದಾನಪ್ಪಣ್ಣವರ ಒಂದು ನೇತೃತ್ವದಲ್ಲಿ ಅವರಿಗೆ ಬೆಂಬಲಿಗೆ ನಿಂತಂತ ಅನೇಕ ಜನ ರಾಜಕೀಯ ಮುಖಂಡರ ಒಂದು ಸಹಕಾರದೊಂದಿಗೆ ನೀವೆಲ್ಲ ಏನಿದ್ದೀರಿ, ನೀವೇನಾದ್ರೂ ಒಗ್ಗಟ್ಟಾಗಿ ಈ ಹೋರಾಟವನ್ನ ಮಾಡಿ ಈ ನೀರನ್ನ ಏನಾದ್ರೂ ಮೂರನೇ ಹಂತದ ಶುದ್ಧೀಕರಣಕ್ಕೆ ಒಳಪಡಿಸಿದ್ರೆ ಮಾತ್ರ ನಮಗೆ ಕೊಡಿ, ಇಲ್ಲ ಅಂದ್ರೆ ಈ ನೀರು ನಮಗೆ ಬೇಡ ಅನ್ನುವಂತ ಒಂದು ಸ್ಲೋಗನ್ ಜೊತೆ ನೀವು ಮುಂದಾಗ್ಲಿಲ್ಲ ಅಂದ್ರೆ ಖಂಡಿತ ಮುಂದಿನ ಪೀಳಿಗೆಗಳು ನಿಜವಾಗ್ಲೂ ನಮಗೆ ನಮಗೆ ನಿಮಗೆಲ್ಲ ಶಾಪ ಆಗ್ತವೆ. ಇಷ್ಟೆಲ್ಲ ಬುದ್ಧಿವಂತರಿದ್ರು, ಪ್ರಜ್ಞಾವಂತರಿದ್ರು ನಮ್ಮ ತಾಯಿಗೆ ನಮ್ಮ ನಾವು ಯಾವದನ್ನ ತಾಯಿ ಅಂತ ಭಾವಿಸ್ತೀವಿ, ನಮ್ಮ ಕೆರೆಗಳಿಗೆ ವಿಷವನ್ನ, ಅಂದ್ರೆ ತಾಯಿ ಗರ್ಭಕ್ಕೆ ವಿಷ ಹಾಕದಾಗೆ ನಮ್ಮ ತಾಯಿ ನಮ್ಮ ಕೆರೆಗಳಿಗೆ ನೀರನ್ನ, ಈ ಕಲುಷಿತ ನೀರನ್ನ ಹರಿಸುವಂತದನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಜಾಗೃತರಾಗಬೇಕು, ಒಗ್ಗಟ್ಟಾಗಬೇಕು. ನಮ್ಮ ಚೌಧರಿ ಅವರು ಹೇಳಿದಾಗೆ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ಮುಂದಿನ ಪೀಳಿಗೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಒಂದಾಗಬೇಕು ಅನ್ನುವಂತ ಮಾತನ್ನ ಹೇಳಿ, ಒಂದು ವೇಳೆ ಸರ್ಕಾರ ಇದಕ್ಕೆ ಬಗ್ಗದೇ ಇದ್ರೆ ನಾನು ನಿವೃತ್ತ ನ್ಯಾಯಮೂರ್ತಿಗಳಲ್ಲಿ ವಿನಂತಿ ಮಾಡ್ತೀನಿ, ನಮ್ಮ ಎಲ್ಲ ನಮ್ಮ ಹೋರಾಟಗಾರರ ಪರವಾಗಿ ಇದನ್ನ ನೀವು ಎನ್ ಜಿ ಟಿಗೆ ತಗೊಂಡು ಹೋಗ್ತಿರೋ, ಹೈಕೋರ್ಟ್ಗೆ ತಗೊಂಡು ಹೋಗ್ತಿರೋ ಅಥವಾ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗ್ತಿರೋ, ಇದರ ಇದನ್ನ ನಿಲ್ಲಿಸುವಂತ ಕೆಲಸವನ್ನ, ಅದಕ್ಕೆ ಕಾನೂನಿನ ಸಹಾಯವನ್ನ ತಾವು ಮಾಡ್ತೀರಿ. ಮಾ ಅದಕ್ಕಾಗಿ ನಾವು ನಿಮ್ಮನ್ನ ಹೆಚ್ಚು ನಂಬ್ಕೊಂಡಿದೀವಿ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ಜಸ್ಟಿಸ್ ಗೋಪಾಲ್ ಗೌಡ್ರು ಅನೇಕ ಈ ದೇಶದಲ್ಲಿ ಅನೇಕ ನಿವೃತ್ತ ನ್ಯಾಯಾಧೀಶರಿದ್ದಾರೆ, ಆದ್ರೆ ಅವರೆಲ್ಲ ಮನೆಗಳಲ್ಲಿ ಇರ್ತಾರೆ, ಅವ್ರು ಯಾರಿಗೂ ಸಾಮಾನ್ಯ ಜನರಿಗೆ ಸಿಗೋದಿಲ್ಲ. ಸೆಲೆಬ್ರಿಟಿಗಳಾದ್ರೂ ಸಿಗ್ತಾರೆ, ಆದ್ರೆ ನಿವೃತ್ತ ನ್ಯಾಯಾಧೀಶರು ಯಾರಿಗೂ ಸಿಗೋದಿಲ್ಲ. ಆದ್ರೆ ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರು ನಮ್ಮ ಈ ಬರಪೀಡಿತ ಜಿಲ್ಲೆಗಳ ಒಬ್ಬ ರೈತನ ಮಗನಾಗಿ ತಾವು ಯಾವುದೇ ಎಷ್ಟೇ ದೊಡ್ಡ ಹುದ್ದೆಗೆ ಹೋಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆದ್ರೂ ಅವರು ನಮಗೆ ಎರಡ್ ಸಾವಿರ ಇನ್ನು ನಿವೃತ್ತಿ ಆಗಕ್ ಮೊದಲೇ ಹೇಳಿದ್ರು, ಈ ನಾನು ನಿವೃತ್ತಿ ಆದ್ಮೇಲೆ ಖಂಡಿತ ರೈತರ ಪರವಾಗಿ, ನೀರಾವರಿ ಹೋರಾಟದ ಪರವಾಗಿ ನನ್ನ ಜೀವನವನ್ನು ಮುಡುಪಾಗಿಡ್ತೀನಿ ಅಂತೇಳಿ ಅವರನ್ನ ಅವರ ಮಾತನ್ನ ಉಳಿಸ್ಕೊಂಡಿದ್ದಾರೆ. ನಿವೃತ್ತಿ ಆದ್ಮೇಲೆ ನಮಗೆ ಎಲ್ಲ ರೀತಿಯಲ್ಲೂ ಬೆನ್ನಿಗೆ ನಿಂತಿದ್ದಾರೆ. ನಾವು ಸಹ ಈಗಾಗಲೇ ಕೆ ಸಿ ವ್ಯಾಲಿ ಮತ್ತು ಎಚ್ ಎನ್ ವ್ಯಾಲಿ ಯೋಜನೆಗಳನ್ನ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದೀವಿ. ಅದಕ್ಕೆ ಸ- ಸಂಪೂರ್ಣವಾಗಿ ಅದಕ್ಕೆ ಕಾನೂನಿನ ಸ- ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಜಸ್ಟಿಸ್ ಗೋಪಾಲ್ ಗೌಡರಿಗೆ ನ- ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.
ದಯಮಾಡಿ ಇದೇ ವೇದಿಕೆಯಲ್ಲಿ ಇದೇ ವೇದಿಕೆಯಲ್ಲಿ ನಮ್ಮ ಶಾಶ್ವತಿ ನೀರಾವರಿ ಹೋರಾಟದ ಅಧ್ಯಕ್ಷರ ಮುಂದೆ ಇವತ್ತೆಲ್ಲ ನಾವು ನೆಲಮಂಗಲ ತಾಲೂಕಿನ ಜನತೆ ಒಂದು ಶಪಥ ಮಾಡೋಣ, ಒಂದು ಘೋಷವಾಕ್ಯ. ನಿಮ್ಗೆಲ್ಲ ವೃಷಭಾವತಿ ಬೇಕಾ? ಅದು ವೃಷಭಾವತಿ ಅಲ್ಲ, ವಿಷಭಾವತಿ. ವಿಷ
ಬೇಡ ಬೇಡ,
ವಿಷಭಾವತಿ ಬೇಡ ಬೇಡ
ಬೇಡ ಬೇಡ,
ವೃಷಭಾವತಿ ಬೇಡ ಬೇಡ ಬೇಡ, ವೃಷಭಾವತಿ ಬೇಡ. ದಯಮಾಡಿ ಈ ಒಂದು ಘೋಷವಾಕ್ಯದೊಂದಿಗೆ ನಮ್ಮ ಶಾಶ್ವತ ನೀರಾವರಿ ಹೋರಾಟಗಾರರಂತ ಆಂಜನೇಯ ರೆಡ್ಡಿ ಸರ್ ಮುಂದೆ ಈ ಒಂದು ಘೋಷವಾಕ್ಯದೊಂದಿಗೆ ನೆಲಮಂಗಲ ಜನತೆ ಸದಾಕಾಲ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ದಯಮಾಡಿ ಎಲ್ಲರೂ ನೀವೊಂದು ಈ ಘೋಷವಾಕ್ಯ, ವೃಷಭಾವತಿ ಅಲ್ಲ ಇದು ವಿಷಭಾವತಿ, ಯಾವುದೇ ಕಾರಣಕ್ಕೂ ಈ ವಿಷ ಬೇಡ ಅಂತ ಹೇಳ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೇನೆ.